ನಮಸ್ಕಾರ ವೀಕ್ಷಕರೇ, ನಿಮ್ಮ Public Ten YouTube ಚಾನೆಲ್ಗೆ ಸ್ವಾಗತ. ಕೆಸರುಗದ್ದೆಯಂತಾಗಿದ್ದ ಜಿಲ್ಲಾ ಕ್ರೀಡಾಂಗಣವನ್ನು ಸ್ವಂತ ಖರ್ಚಿನಲ್ಲೇ ಸಮತಟ್ಟು ಮಾಡಿಸಿದ ಕ್ರೀಡಾಪಟುಗಳು. ಚಾಮರಾಜನಗರದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಜಿಲ್ಲಾ ಕ್ರೀಡಾಂಗಣದಲ್ಲಿ ಕಳೆದ ಕೆಲ ದಿನಗಳ ಹಿಂದೆ ಸುರಿದ ಮಳೆಯಿಂದಾಗಿ ಹಿನ್ನೆಲೆ ಕ್ರೀಡಾಂಗಣ ಕೆಸರುಗದ್ದೆಯಂತಾಗಿ ಹಳ್ಳಕೊಳ್ಳ ನಿರ್ಮಾಣವಾಯಿತು. ಈ ವೇಳೆ ಕ್ರೀಡಾಪಟುಗಳು ಕೈಕಾಲು ಮುರಿದುಕೊಂಡಿದ್ದಾರೆ. ನಂತರ ಯುವಜನ ಸೇವಾ ಮತ್ತು ಕ್ರೀಡಾ ಇಲಾಖೆ ಅಧಿಕಾರಿಗಳಿಗೆ ಮನವಿ ಮಾಡಿದರು, ಮನವಿಗೆ ಸ್ಪಂದಿಸಲಿಲ್ಲ. ಈ ಸಂದರ್ಭದಲ್ಲಿ ಕ್ರೀಡಾಪಟುಗಳೇ ತಮ್ಮ ಸ್ವಂತ ಹಣ ಖರ್ಚು ಮಾಡಿ ಕ್ರೀಡಾಂಗಣದ ಮಣ್ಣನ್ನು ಸಮತಟ್ಟು ಮಾಡಿ ಆಟಗಾರರಿಗೆ ಅನುಕೂಲ ಮಾಡಿಕೊಡುವ ಕಾರ್ಯಕ್ಕೆ ಮುಂದಾಗಿದ್ದಾರೆ. ಈ ವೇಳೆ ಕ್ರೀಡಾಪಟು ಹಾಗೂ ಕರ್ನಾಟಕದ ರಕ್ಷಣಾ ಸೇನಾ ನಗರ ಘಟಕದ ಪ್ರಧಾನ ಕಾರ್ಯದರ್ಶಿ ಶ್ರೀನಿವಾಸ್ ಮಾತನಾಡಿ, ನಾಡ ಹಬ್ಬಗಳಾದ ಸ್ವಾತಂತ್ರ್ಯ ದಿನಾಚರಣೆ, ಗಣರಾಜ್ಯೋತ್ಸವ, ಕನ್ನಡ ರಾಜ್ಯೋತ್ಸವ ಸಂದರ್ಭದಲ್ಲಿ ವಾರಕ್ಕೂ ಮುಂಚೆ ಕ್ರೀಡಾಂಗಣವನ್ನು ಸ್ವಚ್ಛಗೊಳಿಸುವ ಅಧಿಕಾರಿಗಳು, ಕ್ರೀಡಾಪಟುಗಳು ಮನವಿ ಮಾಡಿದರೂ ಸ್ಪಂದಿಸಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಸರ್ ನಮಸ್ಕಾರ. ನಾವು ಇಲ್ಲಿ ಕ್ರೀಡಾಪಟುಗಳು. ಇಲ್ಲಿ ಯಾವುದೇ ಥರ ಸ್ಪೋರ್ಟ್ಸು ಮತ್ತು ಇನ್ನಿತರ ಯಾವುದೇ ಬಂದರೂ ಇಲ್ಲಿ ಆಡೋಕ್ಕಾಗ್ತಾ ಇಲ್ಲ. ಮತ್ತು ಯಾವುದೇ ಫಂಕ್ಷನ್ಗಳು ಅಂತ ಹೇಳ್ಬಿಟ್ಟು ಯುವ ಸಬಲೀಕರಣವರು ಅವ್ರಿಗೆ ಫಂಕ್ಷನ್ ಅಂದ್ಬಿಟ್ಟು ಕೊಡ್ತಾ ಇದ್ದಾರೆ. ಅವ್ರ ಹತ್ರ ಐದು ಸಾವಿರ ಹತ್ತು ಸಾವಿರ ಅಂತ ಒಂದು ದಿನ ಲೆಕ್ಕದಲ್ಲಿ ಇಸ್ಕೊತಾ ಇದ್ದಾರೆ. ಈಸ್ಕೊಂಡ ತಕ್ಷಣ ಹೋಗೋ ಟೈಮಲ್ಲಿ ಫೀಲ್ಡ್ಗಳನ್ನ ಚೆನ್ನಾಗಿ ಹಾಳು ಮಾಡೋ ಹಾಳು ಮಾಡಿ ಹಾಳು ಮಾಡಿ ಹೋಗ್ತಾ ಇದ್ದಾರೆ. ಯಾವುದೇ ಸ್ಪೋರ್ಟ್ಸ್ ಆಡೋಕೆ ಆಗ್ತಾ ಇಲ್ಲ ಇಲ್ಲಿ. ಮತ್ತು ನಾವು ಇದು ಎಷ್ಟೋ ಸಾರಿ ನಾವು ಕಂಪ್ಲೇಂಟ್ ಮಾಡಿದೀವಿ ಅವ್ರಿಗೆ. ಅವ್ರು ಮಾಡ್ತೀನಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಇನ್ನೂ ಇನ್ನೂ ಮಾಡಿಲ್ಲ. ಇನ್ನೂ ಸರಿ ಸ್ಕೂಲ್ ಮಕ್ಕಳೆಲ್ಲ ಬಂದಿದ್ದಾರೆ, ಅವರು ಬಿದ್ದಿದ್ದಾರೆ, ಅವ್ರಿಗೂ ಆಡೋಕ್ಕಾಗ್ತಾ ಇಲ್ಲ, ಏನು ಮಾಡೋಕ್ಕಾಗ್ತಾ ಇಲ್ಲ. ಮತ್ತು ಡ್ರೈವಿಂಗ್ ಸ್ಕೂಲ್ನವ್ರು ಹಾವಳಿ ಜಾಸ್ತಿ ಆಗ್ಬಿಟ್ಟಿದೆ ಇಲ್ಲಿ. ಮತ್ತು ಇನ್ನಿತರ ಗಾಡಿಗಳು, ಫೋರ್ ವೀಲರ್ಗಳು ಗಳು ಎಲ್ಲ ಇಲ್ಲಿಲ್ಲೇ ಬಂದು ಡ್ರೈವಿಂಗ್ ಕಲಿಯೋಕೆ ಇದು ಮಾಡ್ತಾ ಇದ್ದಾರೆ. ಮತ್ತು ಸ್ಪೋರ್ಟ್ಸ್ಗಳಿಗೆ ಯಾರು ಹೆಚ್ಚು ಕಮ್ಮಿ ಆದರೆ ಏನು ಜವಾಬ್ದಾರಿ ಅಂತ ನಾವು ಮನವಿ ಮಾಡಿದ್ದೀವಿ. ಅದಕ್ಕೂ ಯಾವುದೇ ಕಿವಿ ಕೊಡ್ತಾ ಇಲ್ಲ ಇವರು. ಮತ್ತು ಇಲ್ಲಿರೋ ಹುಡುಗರು ಏನು ಮಾಡಿದ್ದಾರೆ, ಅವ್ರವರೇ ಸ್ವಂತ ದುಡ್ಡು ಹಾಕೊಂಡು ಅಲ್ಲೂ ರೆಡಿ ಮಾಡಿಸಿದ್ದಾರೆ, ಇಲ್ಲೂ ರೆಡಿ ಮಾಡಿಸಿದ್ದಾರೆ. ಒಂದು ಮೂವತ್ತು ಇಪ್ಪತ್ತರಿಂದ ಮೂವತ್ತು ಸಾವಿರ ರೂಪಾಯಿ ಖರ್ಚಾಗಿದೆ. ಮತ್ತು ಹಾವುಗಳು ಜಾಸ್ತಿ ಇದೆ ಅಂತ ಹೇಳೋದ್ನು, ಅದಕ್ಕೂ ಬಂದು ಏನು ಮಾಡಲಿಲ್ಲ. ಅದರಿಂದ ಆ ಭಯದಿಂದಲೇ ಏನು ಮಾಡಿದ್ದಾರೆ, ಹುಡುಗರೆಲ್ಲ ಆಡ್ತಾ ಇರ್ತಾರೆ, ಬಾಲೆಲ್ಲ ಹೋಗುತ್ತೆ, ಅಲ್ಲಿ ಕೈ ಹಾಕಕ್ಕೆ ಹೋಗ್ತಾರೆ, ಆಗ ಹಾವುಗಳು ಕಚ್ಚುತ್ತೆ ಅನ್ನೋ ಭಯದಲ್ಲಿ ಅದನ್ನು ಮಾಡಿದ್ರು. ಈಗ ನೆಕ್ಸ್ಟ್ ಇನ್ನೊಂದು ಏನು ಅಂದರೆ, ಕ್ರೀಡಾ ಇಲಾಖೆಯವರು ನಾವುಗಳು ಆಡ್ತೀವಿ ಅಂತ ಹೇಳಿದ್ರು ನಮ್ಮ ಹತ್ರನೂ ಈಗ ಒಂದು ಮೂರು ಸಾವಿರ ಒಂದಿನಕ್ಕೆ ಮೂರು ಸಾವಿರ ಕೊಡಿ, ಸುಮ್ಮನೆ ಫ್ರೆಂಡ್ಸಲ್ಲಿ ಆಡ್ತೀನಿ ಅಂತ ಹೇಳಿದ್ರು ದುಡ್ಡು ಇಸ್ಕೊತಾ ಇದ್ದಾರೆ. ಈ ಥರ ಆದರೆ ಕ್ರೀಡಾ ಕ್ರೀಡಾಗಣಲ್ಲಿ ಹೆಂಗ್ ಆಡೋಕ್ಕಾಗತ್ತೆ? ಸ್ಪೋರ್ಟ್ಸ್ ಯಾವ ಥರ ಸ್ಪೋರ್ಟ್ಸ್ ಆಡೋಕ್ಕಾಗತ್ತೆ? ಆಗ ಪೊಲೀಸ್ನವ್ರು ಬರ್ತಾರೆ, ಅವರು ನಮ್ಮ ಸ್ಪೋರ್ಟ್ಸ್ ಅಂತ ಆಡ್ತಾರೆ, ಅವ್ರು ಬರ್ತೀನಿ ಅಂತ ಹೇಳಿದ್ರೆ ಬೇಗ ಮಾಡ್ಬಿಡ್ತಾರೆ ರೆಡಿನ. ಅದೇ ಕ್ರೀಡಾ ಈ ಕ್ರೀಡಾದವರು ಎಲ್ಲ ಏನಾದ್ರು ಕ್ರಿಕೆಟ್ ಆಗ್ಬೋದು, ಒಂದು ಫುಟ್ಬಾಲ್ ಆಗ್ಬೋದು, ಇಲ್ಲ ಹಾಕಿ ಆಗ್ಬೋದು, ಈ ಥರ ಯಾವುದೇ ಸ್ಪೋರ್ಟ್ಸ್ ಮಾಡಬೇಕಾದ್ರೂ ಹುಡುಗರು ಮಾಡೋ ಆಡಬೇಕು ಅನ್ನೋಕೆ ಯಾರು ರೆಡಿ ಮಾಡಲ್ಲ. ಅದೇ ಪೊಲೀಸ್ ಇಲಾಖೆ, ಇಲ್ಲ ಗೌರ್ಮೆಂಟ್ ಇಲಾಖೆ, ಇಲ್ಲ ಗಣರಾಜ್ಯೋತ್ಸವ, ಇಲ್ಲ ಸ್ವತಂತ್ರ ರಾಜ್ಯೋತ್ಸವ, ಆ ಆ ಥರ ಫಂಕ್ಷನ್ಗಳು ಬಂದಾಗ ಇನ್ನು ಕೂಡ ರೆಡಿ ಮಾಡ್ಬಿಡ್ತಾರೆ. ಈಗ ಅಲ್ಲಿ ಕುಡ್ತಾ ಕುಡ್ತದಿಂದ ಅಲ್ಲಿ ಬಾಟ್ಲುಗಳೆಲ್ಲ ಬಿದ್ದಿರುತ್ತೆ, ಫೀಲ್ಡ್ ಮಾಡಕ್ ಹೋಗ್ತೀವಿ, ಬಾಟ್ಲು ಒಬ್ರು ಕಾಲು ಚುಚ್ಚಿದೆ. ಮತ್ತೆ ಇದ್ರ ಮಳೆ ಬಂದಾಗ್ಲಿಂದ ಮಾಡ್ತೀನಿ ಮಾಡ್ತೀನಿ ಅಂತ ಐದು ದಿನ ಹತ್ತು ದಿನ ಹದಿನೈದು ದಿನ ಆಗಿದೆ. ನಮ್ಮ ಕ್ರೀಡಾಪಟುಲಿ ಒಬ್ಬ ಕಾಲು ಸ್ವಲ್ಪ ಮುರ್ಕೊಂಡಿದೆ, ಇನ್ನೊಬ್ಬ ಕೈಗೆ ಏಟಾಗಿದೆ, ಸುಮಾರು ಜನ ಜಾರ್ ಬಿದ್ದಿದ್ದಾರೆ. ಇದಕ್ಕೆಲ್ಲ ಯಾರು ಹೊಣೆ?
ನಗರದ ಜಿಲ್ಲಾ ಕ್ರೀಡಾಂಗಣದಲ್ಲಿ ಇರೋದು ಇದೊಂದೇನೆ. ಹುಡುಗರು ಇನ್ನು ಯಾವ್ದು ಬೇರೆ ಕಡೆ ಎಲ್ಲೂ ನೆಚ್ಕೊಂಡಿಲ್ಲ, ಎಲ್ಲ ಇಲ್ಲೇ ಬರೋದು. ಯಾರು ನಾನಾ ಥರ ಸ್ಪೋರ್ಟ್ಸ್ ಎಲ್ಲ ಆಡಬೇಕು ಅಂದ್ರೆ ಇಲ್ಲೇ ಬರಬೇಕು. ಈ ಈ ಯುವ ಯುವ ಸಬಲೀಕರಣ ಕ್ರೀಡಾ ಇಲಾಖೆಯಲ್ಲಿ ಇವ್ರು ಏನು ಮಾಡ್ತಾರೆ ಅಂತ ಗೊತ್ತಾಗ್ತಿಲ್ಲ. ಎಷ್ಟು ಸರಿ ಮನವಿ ಮಾಡಿದ್ರು, ಎಷ್ಟು ಸರಿ ಕಂಪ್ಲೇಂಟ್ ಕೊಟ್ಟರು ಬರ ದುಡ್ಡೇ ಗೋಚ್ಕೋತಾರೆ ಹೊರತು ಇಲ್ಲಿ ಅಭಿವೃದ್ಧಿ ಕಾರ್ಯಗಳು ಯಾವುದು ಮಾಡ್ತಾ ಇಲ್ಲ, ಸ್ಪಂದಿಸ್ತಾ ಇಲ್ಲ.